ನಮಸ್ಕಾರ. ಶ್ರೀಪಣದ ನೀನಾಗೆ ನಮಸ್ಕಾರ. Hello hello hello. ಹುಡುಗಿನ ತಂದಾರ ಹಾಡುವುದಕ್ಕ ತಂದ ನೆಲೆಸ್ಯಾರ ನನ್ನ ಬಾಜುಕ.
ಹೌದು ಹೌದು.
ಹುಡುಗಿನ ತಂದಾರ ಹಾಡುವುದಕ್ಕ ತಂದ ನೆಲೆಸ್ಯಾರ ನನ್ನ ಬಾಜುಕ.
ಹುಡುಗೇನ ತಲ್ಲಾರ ಆಡೋದಕ್ಕ ತಂದ ನೆಲಚಾರ ಹುಡುಗನ ಬಾಜೋಕ. ಹುಡುಗೇನ ತಲ್ಲಾರ ಆಡೋದಕ್ಕ ತಂದ ನೆಲಚಾರ ಹುಡುಗನ ಬಾಜೋಕ.
ಏ ಹುಡುಗಿನ, ಏ ಹುಡುಗಿನ, ಹುಡುಗಿನ ತಂದಾರ ಹಾಡುದಕ್ಕ ತಂದ ನಿಲ್ಸ್ಯಾರ ನನ್ನ ಬಾಜುಕ.
ಹೌದೌದು.
ಹುಡುಗಿನ ತಂದಾರ ಹಾಡುದಕ್ಕ ತಂದ ನೆಲೆಸ್ಯಾರ ನನ್ನ ಬಾಜುಕ.
ಹುಡುಗೇನ ತಲ್ಲಾರ ಹಾಡೋದಕ್ಕ ತಂದು ನೆಲಚಾರ ಹುಡುಗನ ಬಾಜೋಕ. ಹುಡುಗೇನ ತಲ್ಲಾರ ಹಾಡೋದಕ್ಕ ತಂದು ನೆಲಚಾರ ಹುಡುಗನ ಬಾಜೋಕ.
ಹಾದಿಯಲ್ಲಿ ನೀ ಮಾಡ್ತಾರಕ ತೋಡಿ ಕೊಟ್ಟ ಹಾಡ ನನ್ನ ಪಾದಕ. ಹಾದಿಯಲ್ಲಿ ನೀ ಮಾಡ್ತಾರಕ ತೋಡಿ ಕೊಟ್ಟ ಹಾಡ ನನ್ನ ಪಾದಕ. ಏ ಮೆಟ್ಟೆಲ್ಲ ಕಚ್ಚಿ ಪದ ಹಾಡಬೇಕ, ಹಾಡದಿರಕ ಮುರಿತನ ನಿನ್ನ ಸನಕ. ಮೆಟ್ಟೆಲ್ಲ ಕಚ್ಚಿ ಪದ ಹಾಡಬೇಕ, ಹಾಡದಿರಕ ಮುರಿತನ ನಿನ್ನ ಸನಕ.
ಹುಡುಗೇನ
ಹಾದಿಯಲ್ಲಿ ನೀ ಮಾಡ್ತಾರಕ ಕೋಡಿ ಕೊಟ್ಟ ಹಾಡ ನನ್ನ ಪಾದಕ.
ಪಟ್ಟ
ಮೆಟ್ಟಲ್ಲ ಕಚ್ಚಿ ಪದ ಹಾಡಬೇಕ, ಹಾಡದಿರಕ ಮುರಿತನ ನಿನ್ನ ಸನಕ. ಮೆಟ್ಟಲ್ಲ ಕಚ್ಚಿ ಪದ ಹಾಡಬೇಕ, ಹಾಡದಿರಕ ಮುರಿತನ ನಿನ್ನ ಸನಕ.
ಸಾವಿರವ
ಏ ದ್ಯಾತ್ಗಳ ಇದ್ದಿದ್ದಿಲ್ಲ ಕ್ಷಣಕ, ರಾಕ್ಷಸರ ಗಂಧರ್ವ ಇಲ್ಲ ಪೈಲಕ. ದ್ಯಾತ್ಗಳ ಇದ್ದಿದ್ದಿಲ್ಲ ಕ್ಷಣಕ, ರಾಕ್ಷಸರ ಗಂಧರ್ವ ಇಲ್ಲ ಪೈಲಕ. ಮಾತ್ರ ಪರ್ವತ ಇಲ್ಲ ಪೈಲಕ, ಮಾದೇವಪ್ಪನ ಎತ್ತಾನ ನೀ ತಿಳಕ. ಮಾತ್ರ ಪರ್ವತ ಇಲ್ಲ ಪೈಲಕ, ಮಾದೇವಪ್ಪನ ಎತ್ತಾನ ನೀ ತಿಳಕ. ದ್ಯಾತ್ಗಳ ಇದ್ದಿದ್ದಿಲ್ಲ ಕ್ಷಣಕ, ರಾಕ್ಷಸರ ಗಂಧರ್ವ ಇಲ್ಲ ಪೈಲಕ. ಮಾತ್ರ ಪರ್ವತ ಇಲ್ಲ ಪೈಲಕ, ಮಾದೇವಪ್ಪನ ಎತ್ತಾನ ನೀ ತಿಳಕ. ಸಮುದ್ರ ಪರ್ವತ ಇಲ್ಲ ಪೈಲಕ, ಮಾದೇವಪ್ಪನ ಎತ್ತಾನ ನೀ ತಿಳಕ. ಅವತಾರ ತಳಿ ಬ್ರಹ್ಮ ಆಯ್ದ ಎಂಟ ರೂಪ ತಳಿ ಜಗತ್ತ. ಅವತಾರ ತಳಿ ಬ್ರಹ್ಮ ಆಯ್ದ ಎಂಟ ರೂಪ ತಳಿ ಜಗತ್ತ. ನಾಗ ಸೃಷ್ಟಿಯ ಮಾಡೋದಕ್ಕ ರುದ್ರ ಹುಟ್ಟ್ಯಾನ ಕೇಳಾರ ಸವಾಲಕ.
ಬ್ರಹ್ಮಾಂಡ ಸೃಷ್ಟಿಯ ಮಾಡೋದಕ್ಕ ರುದ್ರ ಹುಟ್ಟ್ಯಾನ ಕೇಳಾರೆ ಸಂಹಾರಕ. ನನ್ನ ಹತ್ತಿಕ ನನ್ನ ಹಡತಿ ನಾನೇ ಎಟಕ ಪದ ಬರ ನನ್ನ ಹತ್ತಿಕ ನಮನೆ ಹಡತಿ ನಾನೇ ಎಟಕ ಗಂಡ ಹೆಚ್ಚ ಮಾಡಿ ಬೆಳತಾನಕ ಹೇಗ ಪದ ಹಾಡತೇನ ಈ ಸಾಬಕ. ಗಂಡ ಹೆಚ್ಚ ಮಾಡಿ ಬೆಳತಾನಕ ಹೇಗ ಪದ ಹಾಡತೇನ ಈ ಸಾಬಕ. ಏ ಪದ ಬೆಕ್ಕರ ಬರ ನನ್ನ ಹತ್ತಿಕ ನಂಬಾರ ಹೇಳ್ತೀನ ನೀ ಬಾರಕ. ಪದ ಬೆಕ್ಕರ ಬರ ನನ್ನ ಹತ್ತಿಕ.
ಓಹೋ,
ಏನ್ ಹೇಳಿದ್ರೆ ಹೆಣ್ಣಾಡವ್ರ
ಮಾಡ್ಕೊಂಡವ ಹೋಗಿ ಈಗ.
ಬರ್ರಿ ಸಾಮಾನು ಬೇಕಾದವ್ರ.
ಸಾಮಾನ ಬಂದ್ರಪ್ಪಲಿ ಸಾಮಾನ ಚೆಕ್ ಮಾಡಿಲ್ಲ.
ಆಹಾ. ಅದ
ಬೆಳಗಿನ ನಾಲ್ಕಕ್ಕೆ ಬಂದು ತಂಡ ಐತೈತೆ ನಮ್ಮ ಅವನು ಸಾಮಾನ ಕೇಳತ್ತಿ.
ಈಗ ಬೇಕಾಗೈತಿ
ಏನದ?
ಸಾಮಾನ.
ಸ್ವಾಮನೆ.
ಹುಡುಗಿಗೆ ಸಾಮಾನು ಬೇಕಾಗೈತೆ.
ಶಿವನೇ ಶಂಭೋಲಿಂಗ.
ಹೌದಲ್ಲ?
ಹೌದೌದು.
ಹಂಗಲ್ಲ, ಒಂದಲ್ಲ ಎರಡಲ್ಲ ಮೂರಲ್ಲ, ಮೂರು ಸಾವಿರ ವರ್ಷ ದಿನ
ಆ ಅದ ಏನ್ ಮಾಡ್ಯಾರ?
ತಪಸ್ಸು ಮಾಡೇದಿ
ಯಾರ?
ನಿಮ್ಮವ್ವ ಪಾರ್ವತಿ.
ಪಾರ್ವತಿ. ಅದ
ಮೂರು ಸಾವಿರ ವರ್ಷ ದಿನ ತಪಸ್ಸು ಮಾಡೇದಿ.
ಅದ
ಹೆಂಗ ಕಾಲನ್ನ ಮ್ಯಾಲ ಮಾಡಿ ತಲೆಯನ್ನ ತಳಗ ಮಾಡಿ ತಪಸ್ಸು ಮಾಡೇದಿ.
ಅದ
ತಪಸ್ಸು ಮಾಡಿ ಬೆನ್ನ ಹತ್ತಿ ಬರುವಾಗ ಮಾವನ ಸ್ವಾಮನ ಐತೆ ಇಲ್ಲ ಚೆಕ್ ಮಾಡಿ ಬಂದೆ, ಹಂಗ ಬಂದೆ.
ಏನ್ ಚೆಕ್ ಮಾಡಿ ತಪಸ್ ಮಾಡಿದ, ಹಂಗ ಮಾಡಿದ?
ನಾನು ನೋಡಿ ಕೇಳವ.
ಪರಮಾತ್ಮನ ಗಂಡ ಆಗ್ಲಿ ಅಂತ ಹೇಳಿ.
ಹಾ, ಪರಮಾತ್ಮನ ನನ್ನ ಗಂಡ ಆಗಲತ್ತಿ ಹೇಳ್ಕೆರೆ ಮೂರು ಸಾವಿರ ವರ್ಷ ದಿನ ತಪಸ್ಸು ಮಾಡ್ತಿದ್ದಿ.
ಆ
ಒಂಟಿಗೆರೆಯ ಮೇಲೆ ನಿಂತು ತಪಸ್ಸು ಮಾಡುವ ಹೊತ್ತಿನಾಗ ಪರಮಾತ್ಮ ಬಂದ ಪಾರ್ವತಿ ಹಿಂಗ್ಯಾಕೆ ನಿಂತಿ ಅಂತ ಕೇಳಿದ ಬಳಕ ಹೇಳ್ತಾರೋ, ಪರಮಾತ್ಮ ನಿನಗಾಗಿ ತಪಸ್ಸು ಮಾಡತ್ತೇನೆ, ಇವತ್ತು ನಿನ್ನ ಮ್ಯಾಲ ಮನಸ್ಸಾಗೈತಿ, ಇವತ್ತು ನೀ ಮಾಡ್ಕೊಂತಾನಂದ್ರೆ ಈ ತಪಸ್ಸು ಬಿಡ್ತಾನೆಲ್ಲ ತಂದ್ರ ನಾ ಮೇಲ್ ಹಾಕೊಂಡು ಸಾಯ್ತನಂತ ಹೇಳ್ತಿದ್ದೀನಿ.
ಅದ ಅದ ಅವಾಗ ಆಯ್ತೆತ್ತು ಮಾಡಿದ, ನೀ ಇಲ್ಲತ್ತು ಮಾಡಿದ ಲುಂಗಿ.
ಹಾ, ಅವಾಗ ನಮ್ಮ ಅಪ್ಪನ ಸಾಮಾನ ಐತೆ ಅಂತ ಹೇಳಿ ತಪಸ್ಸು.
ಮಾಡಿದೆ ಏನ್ ಇಲ್ಲ ಅಂತೇಳಿ ತಪಾಸು ಮಾಡಿದೆ.
ಹಾ.
ಮುಂದಿನ ಸಂದಿಗೆ ಬಂದು ನಿನ್ನ ಬಾಯಿ ನೀನ ಹೇಳ್ಬೇಕು ಮತ್ತ.
ನೀನೇ ಇಲ್ಲಂದ್ರೆ ನೀನೇ ಹೇಳಬೇಕು.
ಹಾ, ಇಲ್ಲ ಮಾವ, ನಿಂತಕ ಸಾಮಾನ ಐತಿ, ನಿನ್ನ ಬೆನ್ನ ಹತ್ತಿ ಬಂದ ನಿಂತು ಒಂದ್ ಮಾತು ಹೇಳ.
ಹೌದ.
ನಿನ್ನ ಹತ್ತಿಗೆ ಸಾಮಾನ ಇಲ್ಲ ಅಂದ್ರ ಸಾಮಾನ ಇಲ್ಲ ಅಂದಾರು ಒಬ್ರನ್ನ ಬಿಟ್ಟಿಲ್ಲ.
ಹೌದ.
ನಮ್ಮ ಅಪ್ಪ ಹದಿನಾರು ಸಾವಿರದ ಒಂದು ನೂರ ಎಂಟು ಮಂದಿನ ಮಾಡ್ಕೊಂಡ ನಮ್ಮ ಅಪ್ಪನ ಸಾಲ ಹಚ್ಚಿ ನಿಂತಾರ, ನನಗ ಭೋಗ ಕೊಡು ನಿನಗ ಭೋಗ ಕೊಡು ಅಂತ ಹೇಳಿ.
ಏನ್ ಮಾಡ್ಯಾನು? ಹಾ. ಕ್ಯೂ ಹಚ್ಚೇರಿ ಸಾಲ್ಕ.
ಹೌದಿಲ್ಲ?
ಹೌದ.
ಅಲ್ಲಿ ಸಾಲ ಹಿಡಿದ ಪಾಯ ಹಚ್ಚಿದಾಗ ಏನ ನಮ್ಮ ಅಪ್ಪನ ತಗ ಸಾಮಾನ್ ಇಲ್ಲದ ಏನ ನೀವು ಕ್ಯೂ ಹಚ್ಚಿರುವ, ಏನ ಸಾಮಾನು ಐತಂತ ಕ್ಯೂ ಹಚ್ಚಿರೋ?
ಹಾ. ಹಾ. ಹೌದೌದು, ಹೇಳ್ತಾರೆ ತಗೋರಿ ಅವ್ರ ಬಾಯಿ ಅವ್ರ.
ಹೌದಿಲ್ಲ?
ಹೌದ.
ಅದಕ್ಕೆ ತಮ್ಮ ಹೆಂಗ ಸಾಮಾನು ಇಲ್ಲ ಅನ್ನುವಂಗಿಲ್ಲ, ಇಲ್ಲ ಅನ್ನಾರು ಒಟ್ಟ ಬಿಟ್ಟಿಲ್ಲ.
ಹೆಂಗ್ರಿಪ್ಪ? ಕೊಟ್ಟ ಬಿಡ್ತು ತೆಗದ
ಇಲ್ಲ ಅಂದ್ರ ತಗದ ಕೈಯಾಗ ಕೊಟ್ಟ ಬಿಡ್ತೀವಿ ಮತ್ತೆ ಪುರಾಣ ಬುಕ್ಕ.
ಪುರಾಣ. ಹಾ.
ಏನ ಮಾವನ ಸಾಮಾನ ಇಲ್ಲ ಅಂತೇಳಿ ಓದ್ಕೋತೇನ ಐತೆ ಅಂತೇಳಿ ಓದ್ಕೋತೆ, ಮುಂದಿನ ಸದಿಗೆ ನೋಡೋಣ.
ಹೌದ ಹೌದ.
ಅದಕ್ಕೆ ತಮ್ಮ ಒಂದು ದಾಟಿ ಹಾಡಿದಾರ ಅವ್ರು.
ಏನ್ರಿಪ್ಪ?
ನಿನ್ನ ಪ್ಯಾಂಟಿಗೆ ಸಾವಿರ ತೂತಪ್ಪ, ನೀ ಪ್ಯಾಂಟ್ನಾಗ ಪರ್ ಅಂತ ಹೇಳ್ತಪ್ಪ.
ಹಾ. ಅವ್ರ ಮೊದಲು ನೆಟ್ಟಗ ಅನ್ನ ಕಲ್ಕೊಂಡದನ.
ಇದನ್ನ ದಾಟಿ ಏನ್ ಹಿಂಗ ಆಗ್ತತೆ ಹಾಡಿದ ಏನ ನಿಂದ ನೀನ ಸಂತ ಕವಿ ಬರ್ದದೆ ಇದನ್ನ.
ಹಾ. ಸ್ವಂತ ಕಾಣ್ತತಿ ಕವಿ.
ಇದ್ರ ಕವಿ ಹೆಂಗೈತಿ?
ಹೆಂಗ್ರಿಪ್ಪ?
ನಿನ್ನ ಸೀರಿಗೆ ನಿನ್ನ ಸೀರೆಗೆ ನಿನ್ನ ಸೀರೆಗೆ ಸಾವಿರ ತೂತವ್ವಾನೆ, ಸಿರಿಯಾಗ ಪರ್ರಂತ ಹೇಳ್ತವ್ವ. ಸೀರೆಗೆ ಸಾವಿರ ತೂತವ್ವಾನೆ, ಸಿರಿಯಾಗ ಪರ್ರಂತ ಹೇಳ್ತವ್ವ.
ಸಾವಿರ ತೋಟವ
ಸಿರಿಯಾಗ ಪರ್ರಂತ ಹೇಳ್ತವ್ವ,
ಕೆರೆಗೆ ಸಾವಿರ ತೋಟವ.
ಅದಕ್ಕೆ ತಮ್ಮ ಈ ದಾಟಿ ಆಕಾಶ ಒಳಗಡೆ ಹಾಡ್ಯಾರ.
ಆ ಹೌದ. ಆಡ್ಯಾನ.
ನಿನ್ನ ಪ್ಯಾಂಟಿಗೆ ಸಾವಿರ ತೂತವ ಪ್ಯಾಂಟ್ನಾಗ ಹೇಳ್ತೇವ. ಇದನ್ನ ಯಾರು ಹಾಡ್ಯಾರು? ಮುಂದಿನ ಸಲ ಸರ ಹೇಳ್ಬೇಕ ಜುಟ್ಟಲ್ದರಿಗ
ಇದನ್ನ ಯಾರು ಹಾಡ್ಯಾರ ಹೇಳಣ್ಣ? ಸಂಗೀತ ಹಾಡ್ಯಾರ ಇದನ್ನ ಮಟ್ಯಾಳ.
ಮಾತಾ ಸಂಗೀತ ಸಂಗೀತ ಯಾರು ಬರೆದು ಕೊಟ್ಟಾರ ಅಂತ ಕೇಳ್ತೇನೆ.
ಹಾ. ಸ್ವಂತ ಕವಿ ಇದ.
ಸ್ವಂತ ಕವಿ
ಹಾ, ನಿನಗೆ ಗೊತ್ತೈತಿ?
ಹೆಂಗ ಅಂದ್ರ ನಾವು ಹಾಡಾಕ ಇದೊಂದ್ಸಲ ಬಂದಲ್ಲ ನನಗ್ ಗೊತ್ತಿಲ್ಲ,
ಹಾ. ಹೌದೌದೌದು.
ಭಾಳ ಬರಗೆಟ್ಟರತಿ.
ಚೊಕ್ಕ ಸೀದೋ.
ಅದಕ್ಕೆ ತಮ್ಮ ಹೆಂಗ ನಮ್ ಕೃಷ್ಣ ಅವರು ನಿದ್ದೆ ಬಾಳ ಮಾಡತ್ತಾನ, ಆ ನಿದ್ದೆ ನೋಡಿ ಅನ್ನ ಮಾಡಕತ್ತಾರ ನೋಡಿ.
ಹಾ. ಹೌದ. ನಿದ್ದೆ ಮಾಡೋದಕ್ಕೆ ಬಾಯಿ ಮುಚ್ಚಿ ನಿದ್ದೆ ಮಾಡ.
ಹೌದಿಲ್ಲ?
ಹೌದು.
ಒತ್ತಾಟಿಗಿಂದ ಮೂರ್ನಾಲ್ಕು ದಿನ ಆತು ಬೆಳಗಾತನ ಹಗಲು ರಾತ್ರಿ ಹಾಡ್ಕಿದವ್ರಿ.
ಏನ್ ಮಾಡಪ್ಪ?
ಅದಕ್ಕೆ ಹುಡುಗರ ಕಣ್ಣು ತೆರೆಯಲ್ಲ.
ಕೂಸು ಕೂಸು ಕುಡ್ದಾಡಿ ಕುಡ್ದಾಡಿ ಕಾಲು ಏನ್ ಗಟ್ಟ್ಯಾವ.
ಹಾ, ಅದಕ್ಕೆ ತಮ್ಮ ದಾಟಿ ಹೆಂಗ ಗಡೆ ಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಿಗೆ ಹೊಡೆದ ಸಂಗವ್ವ.
ಹೆಂಗ್ರಿಪ್ಪ?
ಗಡೆ ಬಿಡಿ ಮಾಡಬೇಡ ಗಂಗವ್ವ, ಗಡಿಗೆ ಒಳಗತ್ತ ಸಂಗವ್ವ.
ತೋರ್ ತೋರ ಮೆಣಸಿನ್ಕಾಯಿ ತೋರ.
ಹಲೋ, ಕಲಾ ಪ್ರೇಮ ಬಂಧು ಬಾಂಧವರಲ್ಲಿ.